ಹಾರೂಗೇರಿಯ ಅಣ್ಣಪ್ಪನ ಸಾವಿಗೂ ಪಿಎಸ್ಐ ಮಾಳಪ್ಪನಿಗೂ ಯಾವುದೇ ಸಂಬಂಧ ಇಲ್ಲ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ತಿಳಿಸಿದ್ದಾರೆ. ಬೆಳಗಾವಿಯಲ್ಲಿ ಶನಿವಾರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕಳೆದ ಜನವರಿ 10ರಂದು ಹಾರೂಗೇರಿ ಪೊಲೀಸ್ ಠಾಣೆಯ ಪಿಎಸ್ಐ ಮಾಳಪ್ಪ ಅಣ್ಣಪ್ಪ ಸದಲಗಿ ಮೇಲೆ ಹಲ್ಲೆ ಮಾಡಿದ ಪರಿಣಾಮ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾರೆ ಎಂದು ಆರೋಪಿಸಿ ಅವರ ಕುಟುಂಬದವರು ಠಾಣೆಯ ಮುಂದೆ ಪ್ರತಿಭಟನೆ ನಡೆಸಿದ ಹಿನ್ನೆಲೆಯಲ್ಲಿ ಡಿವೈಎಸ್ಪಿ ನೇತೃತ್ವದಲ್ಲಿ ತನಿಖೆ ನಡೆಸಿದಾಗ ಅಣ್ಣಪ್ಪ ಅವರು ಜನವರಿ 10ರಂದು ತಾವಾಗಿಯೇ ಪೊಲೀಸ್ ಠಾಣೆಗೆ ಬಂದಿದ್ದರು. ಠಾಣೆಯ ಸಿಸಿಟಿವಿಯನ್ನು ಪರಿಶೀಲನೆ ನಡೆಸಿದ ಮೇಲೆ ಪಿಎಸ್ಐ ಹಲ್ಲೆ ಮಾಡಿರುವ ದೃಶ್ಯ ಯಾವುದೂ ಇಲ್ಲ, ಇದಕ್ಕೂ ಪೊಲೀಸರಿಗೂ ಯಾವುದೇ ಸಂಬಂಧ ಇಲ್ಲ ಎಂದು ತನಿಖೆಯಲ್ಲಿ ತಿಳಿದು ಬಂದಿದೆ ಎಂದರು.
ನಿನ್ನೆ ದಿವಸ ರಾತ್ರಿ ಹಾರೂಗೇರಿ ಪೊಲೀಸ್ ಠಾಣೆಗೆ ಒಬ್ಬರು ಅಣ್ಣಪ್ಪ ಸದಲಗಿ ಅನ್ನುವಂಥ ಮೃತ ವ್ಯಕ್ತಿಯ ಶವವನ್ನು ಅವರ ಕುಟುಂಬದವರು ತಂದುಬಿಟ್ಟು ನಮ್ಮ ಪೊಲೀಸ್ ಠಾಣೆ ಎದುರುಗಡೆ ಇಟ್ಟು, ಪೊಲೀಸ್ ಅಧಿಕಾರಿ ನಮ್ಮ ಹಾರೂಗೇರಿ ಪೊಲೀಸ್ ಠಾಣೆಯ PSI ಆದ ಮಾಳಪ್ಪ ಇವರು ಅವ್ರ ಮೇಲೆ ಹಲ್ಲೆ ಮಾಡಿದರು ಜನವರಿ 10ರಂದು ಅಂತ ಹೇಳಿ, ಅದರಿಂದಾಗಿ ಇವತ್ತು ಡೆತ್ ಆಗಿದೆ ಅನ್ನುವಂಥ ಒಂದು ಆಪಾದನೆಯನ್ನು ಮಾಡ್ತಾಯಿದ್ರು. ಸುಮಾರು 100-150 ಜನ ಅವರ ಕುಟುಂಬರು ಮತ್ತು ಅವರ ಸಂಬಂಧಿಕರೆಲ್ಲ ಬಂದು ಅಲ್ಲಿ ಸೇರಿದರು. ಈ ಬಗ್ಗೆ ರಾತ್ರಿ ನಮ್ಮ ಇನ್ಸ್ಪೆಕ್ಟರ್ ಮತ್ತು DSP ಅವರು ಹೋಗಿ ಅಲ್ಲಿ ವಿಚಾರಣೆ ಮಾಡಲಾಗಿ ಕಳೆದ ಜನವರಿ 10ರಂದು ತಾವಾಗಿಯೇ ಈ ಅಣ್ಣಪ್ಪ ಸದಲಗಿಯವರು ನಮ್ಮ ಪೊಲೀಸ್ ಸ್ಟೇಷನ್ಗೆ ಬಂದಿರೋದು ನಿಜ ಅಂತ ಹೇಳಿ ವರದಿಯನ್ನು ಒಪ್ಪಿಸಿದ್ರು. ತದನಂತರ ಮತ್ತಷ್ಟು CCTV ಮತ್ತು ಡಾಕ್ಟರ್ಗಳಿಂದ ವೈದ್ಯಕೀಯ ದಾಖಲೆಗಳನ್ನು ಕರೆತಂದು ಪರಿಶೀಲಿಸಲಾಗಿ ಈ ಮೃತ ವ್ಯಕ್ತಿ ಅಣ್ಣಪ್ಪರವರು 2017ರಲ್ಲಿ ಅವರಿಗೆ ಒಂದು ಹೃದಯ ಸಂಬಂಧಿ ಕಾಯಿಲೆ ವಿಚಾರವಾಗಿ ಒಂದು ಆಪರೇಷನ್ ಆಗಿತ್ತು. ತದನಂತರ ಅವರಿಗೆ ಸ್ಟೆಂಟ್ ಹಾಕಲಾಗಿತ್ತು. ಮತ್ತು 9 ದಿವಸದ ಕೆಳಗಡೆ ಅವರು KLE ಆಸ್ಪತ್ರೆಗೆ ನುಂಗುವ ವಿಚಾರವಾಗಿ ನುಂಗಲಿಕ್ಕೆ ಆಗದಂಥ ಸ್ಥಿತಿಯಲ್ಲಿ ಅಡ್ಮಿಟ್ ಆಗಿದ್ದರು. ಜೊತೆಗೆ ಅವರಿಗೆ ಬ್ರೆತ್ಲೆಸ್ನೆಸ್ ಕೂಡ ಇತ್ತು. ಕಳೆದ 9 ದಿನಗಳ ಟ್ರೀಟ್ಮೆಂಟ್ ನಂತರ ಅವರು ವೆಂಟಿಲೇಟರ್ ಇದ್ಕೊಂಡು ಅಲ್ಲಿಯೇ ಸಾವನ್ನಪ್ಪಿಸಿರೋದು ನಮ್ಮ ವೈದ್ಯಕೀಯ ದಾಖಲಾತಿಗಳ ಪ್ರೂವ್ ಆಗಿದೆ. ಅದ್ರ ಜೊತೆಗೆ ಜನವರಿ 10ರಂದು ಇವರೇನು ಪೊಲೀಸ್ ಠಾಣೆಗೆ ಬಂದಾಗ ಆ ಸಂದರ್ಭದಲ್ಲಿ ಅವ್ರ ಮೇಲೆ ಹಲ್ಲೆ ಆಗಿಲ್ಲ ಅನ್ನುವಂಥದ್ದು ನಮಗೆ CCTVಯಿಂದ ನಿರೂಪಣೆ ಆಯಿತು. ಇದ್ರ ಜೊತೆಗೆ ಈ ಮೃತ ವ್ಯಕ್ತಿ ಅಣ್ಣಪ್ಪರವರು ಆಲ್ರೆಡಿ ಒಂದು ಅರ್ಜಿಯನ್ನು ನಮ್ಮ ಪೊಲೀಸ್ ಠಾಣೆ, ನಮ್ಮ SP office ಮತ್ತು IG ಆಫೀಸ್ಗೆ ಕೊಟ್ಟಿದ್ದರು. ಅದರಲ್ಲಿ ಸ್ವತಃ ತಾವಾಗಿಯೇ ಬರೀತಾರೆ, ಅದರಲ್ಲಿ ನಮ್ಮ PSI ಅವರು ಅವ್ರ ಮೇಲೆ ಬೈದಿದ್ರು ಅನ್ನೋಂಥ ವಿಚಾರವನ್ನು ಒಂದು ಸಿವಿಲ್ ವ್ಯಾಜ್ಯದಲ್ಲಿ. ಈ ಒಂದು ಅರ್ಜಿ ವಿಚಾರಣೆಗೆ ಆಲ್ರೆಡಿ ನಮ್ಮ ಇನ್ಸ್ಪೆಕ್ಟ್ರಿಗೆ ಕೊಡಲಾಗಿತ್ತು. ಆ ಅರ್ಜಿಯಲ್ಲಿ ಬರೆದಿರೋ ಪ್ರಕಾರ ಅವ್ರ ಮೇಲೆ ಹಲ್ಲೆ ಯಾವುದೇ ಕೂಡ ಆಗಿರೋದಿಲ್ಲ. ಆದರೆ ಇವಾಗ 28 ದಿನಗಳ ನಂತರ ಆಸ್ಪತ್ರೆಯಲ್ಲಿ 9 ದಿನ ಬೇರೆ ಕಾಯಿಲೆಯಿಂದ ಅಡ್ಮಿಟ್ ಆಗಿ ಅವರು ಸಾವನ್ನಪ್ಪಿದ್ರು ಕೂಡ ಅನವಶ್ಯಕವಾಗಿ ಕೆಲವೊಂದಿಷ್ಟು ಜನ ಪೊಲೀಸರ ಮೇಲೆ ಅನಗತ್ಯವಾಗಿ ಅಲಿಗೇಷನ್ ಮಾಡ್ತಾ ಇರೋದು, ಆಪಾದನೆ ಮಾಡ್ತಾ ಇರೋದು ಕಂಡುಬಂದಿದೆ. ಈ ವಿಚಾರವಾಗಿ ನಾವು ಮುಂದಿನ ಕ್ರಮವನ್ನು ಕೈಗೊಂಡಿದ್ದೀವಿ. ಕಳೆದ ರಾತ್ರಿನೇ ಬೆಳಗಿನ ಜಾವದಲ್ಲಿ ಮೃತ ವ್ಯಕ್ತಿಯ ಮರಣೋತ್ತರ ಪರೀಕ್ಷೆಯನ್ನು ನಡೆಸಿ ಮೃತರ ಸಂಬಂಧಿಕರಿಗೆ ಮೃತರ ಶರೀರವನ್ನು ಹ್ಯಾಂಡ್ ಓವರ್ ಮಾಡಲಾಗಿದೆ.
ಜಮೀನು ವಾಜ್ಯದ ಕುರಿತು ಪೊಲೀಸ್ ಠಾಣೆಗೆ ಅಣ್ಣಪ್ಪ ಬಂದಿದ್ರು. ಬಳಿಕ ಅಲ್ಲಿಂದ ಅವರಿಗೆ ಹೃದಯ ಕಾಯಿಲೆ ಸಮಸ್ಯೆ ಇರುವುದು ತಿಳಿದು ಬಂದ ಮೇಲೆ ಬೆಳಗಾವಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗಿತ್ತು. ಇದರಿಂದ ಅವರು ಮೃತಪಟ್ಟಿದ್ದಾರೆ. ಪಿಎಸ್ಐ ಹಲ್ಲೆ ಮಾಡಿಲ್ಲ ಎನ್ನುವುದು ಖಚಿತವಾಗಿ ತಿಳಿದು ಬಂದಿದೆ. ಹೆಚ್ಚಿನ ಮಾಹಿತಿಗಾಗಿ ಅಣ್ಣಪ್ಪನ ಮರಣೋತ್ತರ ಪರೀಕ್ಷೆ ನಡೆಸಲಾಗಿದೆ ಎಂದರು. Rajashekhar Hiremath, KNN Kannada news, Belagavi.